ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಇಂಡಸ್ಟ್ರಿಗಳು, ಇಂಡಸ್ಟ್ರಿಯಲ್ ಏರಿಯಾಗಳು ನೀವೆಲ್ಲ ನೋಡಿರ್ತೀರಿ, ನಗರ ಪ್ರದೇಶಗಳಿಂದ, ಗ್ರಾಮಾಂತರ ಪ್ರದೇಶಗಳಿಂದ ಹೊರವಲಯಗಳಲ್ಲಿ ಸ್ಥಾಪನೆ ಮಾಡಿರ್ತಾರೆ ಅವೆಲ್ಲವನ್ನು ಕೂಡ. ಜನವಸತಿ ಪ್ರದೇಶಗಳಲ್ಲಿ ಯಾವುದೇ ಇಂಡಸ್ಟ್ರೀಸ್ಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂಡ್ ಇಂಡಸ್ಟ್ರಿಗಳನ್ನ ಸ್ಥಾಪನೆ ಮಾಡಿರುವವರಿಗೆ ಸಾಕಷ್ಟು ನಿರ್ಬಂಧಗಳನ್ನ ಹೇರಲಾಗಿದೆ. ಇಂಡಸ್ಟ್ರಿಯಿಂದ ಹೊರಬರ್ತಕ್ಕಂಥ ಹೊಗೆಗಳನ್ನ ಚಿಮಣಿಗಳನ್ನ ಹಾಕುವ ಮೂಲಕ ಎಷ್ಟು ಹೈಟ್ ನಲ್ಲಿ ಹೊರಗಡೆ ಬಿಡಬೇಕು, ಅಲ್ಲಿಯ ಕಲುಷಿತ ನೀರುಗಳನ್ನ, ಹೊರಬರ್ತಕ್ಕಂಥ ಕಲುಷಿತ ನೀರುಗಳನ್ನ ಹ್ಯಾಂಗ್ ಡಂಪ್ ಮಾಡಬೇಕು, ಇವೆಲ್ಲಕ್ಕೂ ಕೂಡ ಸಾಕಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ಇದಾವೆ. ಆದ್ರೆ ಈ ಯಾವುದೇ ಟರ್ಮ್ಸ್ ಅಂಡ್ ಕಂಡೀಷನ್ ಅನ್ನ ಫಾಲೋ ಮಾಡದೆ ಗ್ರಾಮದ ಮಧ್ಯದಲ್ಲಿ, ಒಂದು ಗ್ರಾಮದ ಮಧ್ಯದಲ್ಲಿ ಇಂಡಸ್ಟ್ರಿಯನ್ನ ಸ್ಥಾಪನೆ ಮಾಡಿ ಇಡೀ ಗ್ರಾಮಕ್ಕೆ ಕಪ್ಪು ಹೊಗೆ ಆವರಿಸುವಂತೆ ಮಾಡಿ ಇಂಡಸ್ಟ್ರಿಯಲ್ಲಿಂದ ಹೊರಗಡೆ ಬರ್ತಾ ಇರ್ತಕ್ಕಂಥ ವೇಸ್ಟೇಜ್ ಎಲ್ಲವನ್ನ ಗ್ರಾಮದ ಕೆರೆಗೆ ಹರಿಬಿಡ್ತಾ ಇರ್ತಕ್ಕಂಥ ಪ್ರಕರಣ ಹಾಸನ ಜಿಲ್ಲೆಯಲ್ಲಿ ವರದಿಯಾಗಿದೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಚಿನ್ನೇನಹಳ್ಳಿ ಅಂತಕ್ಕಂಥ ಗ್ರಾಮ, ಬಿದಕೆರೆ ಪೋಸ್ಟ್, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು. ಇಲ್ಲಿ ASA foods private limited ಅಂತಕ್ಕಂಥ ಒಂದು ಖಾಸಗಿ industry, ASA foods private limited ಅಂತಕ್ಕಂಥದ್ದು ಮಟ್ಟನವಿಲೆ ನುಗ್ಗೇಹಳ್ಳಿ ರಸ್ತೆಯಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿ. ಇಲ್ಲಿ ಏನ್ ಕಾರ್ಯನಿರ್ವಹಿಸ್ತಾರೆ ಇಲ್ಲಿ ಅಂತ ಅಂದ್ರೆ, ಹಾಲನ್ನು ತೆಗೆದುಕೊಂಡು ಬಂದು ಅದನ್ನ ಹಾಲಿನ ಪೌಡರ್ನಾಗಿ ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು. ನೀವೇನಾರು ಮಾಡ್ಕೊಳ್ಳಿ. ಈ ಇಂಡಸ್ಟ್ರಿಯನ್ನ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಕಳೆದ 3 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಲಾಗಿದೆ. ಗ್ರಾಮಸ್ಥರೆಲ್ಲ ಅವತ್ತು ಹೇಳಿದ್ರಂತೆ, ರೈತರ ಜಮೀನನ್ನ 3 ಎಕರೆ 4 ಗುಂಟೆ ಅಂತೆ, 3 ಎಕರೆ 4 ಗುಂಟೆ ರೈತರ ಜಮೀನನ್ನ ಖರೀದಿ ಮಾಡಿ ಅಲ್ಲಿ ಇಂಡಸ್ಟ್ರಿ ಮಾಡಿದ್ದಾರೆ. ಅಲ್ಲಿ ಹೇಳಿದರೆ ನಾವು ಡೈರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಗ್ರೀನ್ ಲ್ಯಾಂಡ್ ಅನ್ನ ತಗೊಳ್ತಾರೆ, ರೈತರ ಜಮೀನನ್ನ ಖರೀದಿ ಮಾಡ್ತಾರೆ ಗುಜರಾತ್ ಮೂಲದ ಕೆಲ ವ್ಯಕ್ತಿಗಳು. ಚಿನ್ನೇನಹಳ್ಳಿ ಗ್ರಾಮದ 3 ಎಕರೆ 4 ಗುಂಟೆ ಜಮೀನನ್ನ ಅದೇ ಗ್ರಾಮದ ರೈತರು ಒಳ್ಳೆ ಹಣ ಬಂತು, ಅವ್ರಿಗೇನು ಅವತ್ತಿನ ನೀಡಿತ್ತು ಮಾರಿದ್ರು. ಮಾರಾಟ ಮಾಡಿದ ನಂತರ ಇವರು ಅಲ್ಲಿ ಒಂದು ಹಾಲಿನ ಡೈರಿ ಮಾಡ್ತೀವಿ ಅಂತ ಹೊರಟರು. ಅದಕ್ಕೆ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸ್ಲಿಲ್ಲ, ಹಾಲಿನ ಡೈರಿ ಅಲ್ವಾ ಅಂತ. 3 ವರ್ಷಗಳ ಹಿಂದೆ ಸ್ಥಾಪನೆಯಾದ ಈ ಇಂಡಸ್ಟ್ರಿ ನೋಡು ನೋಡುತ್ತಿದ್ದಂತೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಆಯ್ತು. ASA foods private limited ಅಂತಕ್ಕಂಥದ್ದು ಯಾವ ಹಂತಕ್ಕೆ ತಲುಪ್ತು ಅಂದ್ರೆ, ಗುಜರಾತ್ ಮೂಲದ ವ್ಯಕ್ತಿಗಳನ್ನೇ ಕರ್ಕೊಬಂದು ಇಲ್ಲಿ ಕೆಲಸ ಮಾಡ್ಸಕ್ ಸ್ಟಾರ್ಟ್ ಮಾಡಿದ್ರು, ಮಾಡಿಸ್ಕೊಳ್ಳಿ. ಆದ್ರೆ ಗ್ರಾಮದ ಮಧ್ಯಭಾಗದಲ್ಲಿರುವ ಜಾಗದಲ್ಲಿ ಒಂದು ಇಂಡಸ್ಟ್ರಿಯನ್ನ ಸ್ಥಾಪನೆ ಮಾಡಿರೋದೇ ಮೊದಲು ಕಾನೂನು ಬಾಹಿರ. ಇದರ ಜೊತೆ ಜೊತೆಗೆ ಇಂಡಸ್ಟ್ರಿಯಿಂದ ಪ್ರತಿ ದಿವಸ ಹಗಲು ರಾತ್ರಿ ಎನ್ನದೆ ದಟ್ಟ ಹೊಗೆಯನ್ನ ಹೊರಬಿಡಲಾಗ್ತಾ ಇದೆ. ಯಾವುದೇ ಚಿಮಣಿಗಳನ್ನ ಯೂಸ್ ಮಾಡ್ತಾ ಇಲ್ಲ.
ಯಾವುದೇ ಚಿಮಣಿಗಳನ್ನ ಹಾಕಿ ಆಗಸದೆತ್ತರಕ್ಕೆ ತಗೊಂಡೋಗಿ ಬಿಡ್ತಾ ಇಲ್ಲ, ಬದಲಾಗಿ ಡೈರೆಕ್ಟ್ ಊರಿನ ಒಳಕ್ಕೆ ದಟ್ಟ ಹೊಗೆಯನ್ನ ಬಿಡಲಾಗ್ತಾ ಇದೆ. ಅಕ್ಕಪಕ್ಕದಲ್ಲಿ ಕೃಷಿ ಜಮೀನಿದೆ, ಅಕ್ಕಪಕ್ಕದಲ್ಲಿ ಜನ ಹಸು ಮೇಯಿಸ್ತಾ ಇರ್ತಾರೆ, ದನ ಕರುಗಳು ಮೇಯ್ತಾ ಇರ್ತಾರೆ. ಈ ದಟ್ಟ ಹೊಗೆಯಿಂದ ಗ್ರಾಮದಲ್ಲಿ ಜನರಿಗೆ ಸಹಜವಾಗಿಯೇ ಸಾಂಕ್ರಾಮಿಕ ರೋಗಗಳು, ಈ ರೋಗಗಳೆಲ್ಲ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇದರ ಜೊತೆ ಜೊತೆಗೆ the wastage of the industry ಏನ್ ಕರಿತೀವಿ, ಕಲುಷಿತ ನೀರೇನ್ ಬರುತ್ತೆ, ಇವೆಲ್ಲವನ್ನ ತೆಗೆದ್ಕೊಂಡು ಹೋಗಿ ಗ್ರಾಮದ ಕೆರೆಗೆ ಬಿಡ್ತಾ ಇದ್ದಾರಂತೆ. ಗ್ರಾಮದ ದೊಡ್ಡ ಕೆರೆ, ಆ ಕೆರೆಗೆ ತಗೊಂಡೋಗಿ ಇಂಡಸ್ಟ್ರಿ ವೇಸ್ಟ್ ಎಲ್ಲ ಬಿಡ್ತಾ ಇರೋದು. ಅಂಡ್ ಆ ಗ್ರಾಮದಲ್ಲಿ ದನ ಕರುಗಳು, ಜಾನುವಾರುಗಳೆಲ್ಲವೂ ಕೂಡ ನೀರನ್ನ ಆಶ್ರಯಿಸಿರುವ ಕೆರೆಗೆ ಇಂಡಸ್ಟ್ರಿಯಲ್ ವೇಸ್ಟ್ ಅನ್ನ ಹಾಕ್ತಾ ಇರೋದ್ರಿಂದ ಜಾನುವಾರುಗಳು ಕಾಯಿಲೆ ಬೀಳ್ತಾ ಇದ್ದಾವೆ ಅಂತ. ಅಂಡ್ ಇದು ಯಾವ್ದೋ ಒಂದು ಗ್ರಾಮ ಅಲ್ಲ, ಸುತ್ತಮುತ್ತದ ಕಗ್ಗೆರೆ ಆಗಿರ್ಬೋದು, ಹೊನ್ನೇನಹಳ್ಳಿ, ಚಿನ್ನೇನಹಳ್ಳಿ, ಹತ್ತಿಹಳ್ಳಿ, ಈ ಸುತ್ತಮುತ್ತ ವ್ಯಾಪ್ತಿಯ ಜಾನುವಾರುಗಳು ಕುಡಿಯಲಿಕ್ಕೆ ಆಶ್ರಯಿಸಿರ್ತಕ್ಕಂಥ ಕೆರೆಗೆ ಇಂಡಸ್ಟ್ರಿಯಲ್ ವೇಸ್ಟ್ ಗಳನ್ನ ಬಿಡಲಾಗ್ತಾ ಇದೆ. ಎಸ್, ಈ ಬಗ್ಗೆ ಸಾಕಷ್ಟು ದೂರುಗಳನ್ನ ಕೊಟ್ಟರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಈ ಕೂಡಲೇ ಈ ಇಂಡಸ್ಟ್ರಿಯನ್ನ ಇಲ್ಲಿಂದ ತೆರವುಗೊಳಿಸಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. VVC ವಾಹಿನಿ ಜೊತೆ ಕೂಡ ಗ್ರಾಮಸ್ಥರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಒಮ್ಮೆ ನೋಡ್ಕೊಂಡ್ ಬನ್ನಿ.
ಸರ್, ನಮ್ಮದು ಚಿನ್ನೇನಹಳ್ಳಿ, ಬದಿಕೆರೆ ಪೋಸ್ಟ್, ನುಗ್ಗೇಹಳ್ಳಿ, ಚನ್ನರಾಯಪಟ್ಟಣ ತಾಲೂಕು, ಅಲ್ಲಿಂದ ಬಂದಿರೋದು. ನಮಗೆ ಒಂದು 3-4 ವರ್ಷದ ಹಿಂದೆ ಒಂದು ಚಿಕ್ಕದಾಗಿ ಏನೋ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಇಲ್ಲ ಗುಜರಾತಿಯಿಂದ ಬಂದ ಒಂದು 3 ಎಕರೆ ಜಮೀನು ತೊಗೊಂಡು ಅದರೊಳಗಡೆ ಏನೋ ಚಿಕ್ಕದಾಗಿ ಏನೋ ಮಾಡ್ತಾ ಇರುತ್ತೆ ನಾವು ತಿಳ್ಕೊಂಡು ನಾವು ಆ ಕಡೆ ಗಮನ ಕೊಡಲಿಲ್ಲ. ಅದು ನೋಡಿದರೆ ಒಂದು 3-4 ವರ್ಷ ಕಳೀತಾ ಕಳೀತಾ ನೋಡಿದರೆ ಇವತ್ತು ದೊಡ್ಡದಾಗಿ ಮಾಡಿದ್ದಾನೆ. ಹಾಲು ಹೊರಗಡೆಯಿಂದ ತರಿಸ್ಕೊಂಡು, ಅಂದರೆ ಒರಿಜಿನಲ್ ಹಾಲೇನು ತರ್ತಾ ಇಲ್ಲ, ಎಲ್ಲ ಫ್ಯಾಕ್ಟ್ರಿಲೂ ರಿಜೆಕ್ಟ್ ಆಗಿರೋ ಹಾಲು ತೊಗೊಂಬಂದು ಇಲ್ಲೇನೋ ಪೌಡ್ರ್ ಮಾಡಿ ಹೊರಗಡೆ ಕಳಿಸ್ತಾ ಇದ್ದಾರಂತೆ. ಅದರಿಂದ ನಮ್ಗೆ ಏನಾಗ್ತಾ ಇದೆ ಅಂದರೆ, ಅವನು ಡೇ ಟೈಮು ಪ್ರೊಡಕ್ಷನ್ ಕಮ್ಮಿ ಮಾಡ್ತಾನೆ, ಆದ್ರೂ ಅಲ್ಲಿ ಪೊಲ್ಯೂಷನ್ ಬರ್ತಾಯಿದೆ. ನೈಟ್ 10 ಗಂಟೆಯಿಂದ ಬೆಳಗ್ಗೆ 4 ಗಂಟೆವರೆಗೂ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾನೆ. ಆ ಟೈಮಲ್ಲಿ ನಮಗೇನಾಗಿದೆ ಅಂದರೆ ವಿಪರೀತ ಹೊಗೆ ಬರುತ್ತೆ ಅಲ್ಲಿ, ಆ ಏರಿಯಾದಲ್ಲಿ ಫುಲ್ಲು ಕಪ್ಪಾಗುತ್ತೆ. ಅದು ನಮಗೆ ತುಂಬ ತೊಂದರೆ ಆಗ್ತಾಯಿದೆ. ಇನ್ನೊಂದು ಏನಂದರೆ ಅದರಿಂದ ಬರ್ತಕ್ಕಂಥ ನೀರು ತುಂಬ ಸ್ಮೆಲ್ ಬರ್ತಾಯಿದೆ. ಯಾವುದೇ ಫಿಲ್ಟ್ರ್ ಮಾಡ್ತಾಯಿಲ್ಲ, ಏನಿಲ್ಲ, ರೈತರ ಜಮೀನಿಗೆ ಬಿಡ್ತಾ ಇದ್ದಾನೆ. ಅದೇನಾದ್ರು ಕೇಳೋಕೆ ಹೋದರೆ ರೈತರ ಮೇಲೆ ಜೀವ ಬೆದರಿಕೆ, ಮತ್ತು ತುಂಬ ಲೋಕಲ್ ಸರಿ ಹೊರಗಲಿಂದ ಬಂದಿರತಕ್ಕಂಥ ಜನಗಳು ಇಟ್ಕೊಂಡು ನಮ್ಗೆ ಅವಾಜ್ ಹಾಕ್ಸೋದು ಇನ್ನೊಂದು ಮಾಡಿದ್ದಾನೆ. ಅದನ್ನು ನಾವು ಲೋಕಲ್ ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಂದಿದ್ದೀವಿ. ಅವರು DYSP ಹೇಳಿದರು. DYSP ಕೂಡ ಲಾಸ್ಟ್ ವೀಕ್ ಬಂದು ಹೇಳಿದ್ದಾರೆ, ನಾನು ಬರ್ತೀನಿ ಮಾತಾಡ್ತೀನಿ ಅಂತ. ನಾಳೆ ನಾಡಿದ್ರಲ್ಲಿ ಅವರು ಬರ್ಬೋದು. MLA ಅವರಿಗೆ, MP ಅವರಿಗೆ ಅವ್ರಿಗೂ ಕೂಡ ಹೇಳಿದ್ದೀವಿ. ಇದರಿಂದ ನಮಗೆ ತುಂಬ ತೊಂದರೆ ಆಗ್ತಾಯಿದೆ. ಈ ಫ್ಯಾಕ್ಟ್ರಿ ನಮಗೆ ಬೇಕಾಗಿಲ್ಲ. ಅಲ್ಲಿ ನೀರು ಹರಿದು ಹೋಗೋದು ಏನಾಗುತ್ತೆ ಅಂದರೆ, ಒಂದು 3ರಿಂದ 4 ಊರು ಮಧ್ಯಭಾಗದಲ್ಲಿ ಒಂದು ಕೆರೆ ಇದೆ, ಹತ್ತಿಹಳ್ಳಿ, ಕಗ್ಗೇರೆ, ಎಮ್ಮೊನೇನಹಳ್ಳಿ, ಚಿನ್ನೇನಹಳ್ಳಿ. ನಾವೆಲ್ಲ ಡಿಪೆಂಡ್ ಆಗಿರೋದು ಅದ್ರ ಮೇಲೆ. ದನ ಕರುಗಳಿಗಾಗಲಿ ನಮಗೆ ರೈತರ ಜಮೀನಿಗೆ ಆಗಲಿ ಅದರಿಂದ ತುಂಬ ಅನುಕೂಲ ಇದೆ. ಈ ನೀರು ಹೋಗ್ಬಿಟ್ಟು ಆ ಜಾಗದಲ್ಲೆಲ್ಲ ಕಲುಷಿತವಾಗಿದೆ. ಆದ್ದರಿಂದ ಈ ಫ್ಯಾಕ್ಟ್ರಿ ಕ್ಲೋಸ್ ಮಾಡಬೇಕು. ಅದಕ್ಕೋಸ್ಕರ ನಾವು ಇವತ್ತು ಬಂದ್ಬಿಟ್ಟು ಅರ್ಜಿ ಕೊಟ್ಟಿದ್ದೀವಿ ವಾಯು ಮಾಲಿನ್ಯ ಇಲಾಖೆಗೆ. ಅವರು ಇನ್ನೊಂದು 3-4 ಡೇಸಲ್ಲಿ ಊರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ.
ಆ ಬಂದು ನಾವು ಹೇಳಿದ್ದೀವಿ, ದಯವಿಟ್ಟು ಈ ಫ್ಯಾಕ್ಟ್ರಿ ಇಲ್ಲಿ ಬೇಕಾಗಿಲ್ಲ, ನಮಗೆ ಕ್ಲೋಸ್ ಮಾಡಿಬಿಡಿ. ಇವರು ಯಾಕಂದ್ರೆ ಲೋಕಲ್ ಅವರು ಯಾರು ಕೆಲಸ ಮಾಡ್ತಾಯಿಲ್ಲ, ಅಲ್ಲಿ ಏನಾಗ್ತಾಯಿದೆ ಅನ್ನೋದು ಗೊತ್ತಿಲ್ಲ. ಒಂದು ಏನೋ ಈ ಲಾಸ್ಟು ಒಂದು ವೀಕ್ ಬ್ಯಾಕ್ ಏನೋ ಇನ್ಸಿಡೆಂಟ್ ನಡೀತು ಅಂತಂದರು, ಬಟ್ ನಮಗೆ ಪ್ರತ್ಯಕ್ಷವಾಗಿ ಏನೂ ಸಿಕ್ಕಿಲ್ಲ. ಕೆಲಸ ಮಾಡೋರಲ್ಲ ಹೊರಗ್ಲವರು, ಹಿಂದಿಯವರು. ಹಂಗಾಗಿ ನಮಗೆ ತುಂಬ ಭಯನೂ ಇದೆ, ಹೆಲ್ತು ಇಶ್ಯೂಸು ತುಂಬ ಆಗ್ತಾಯಿದೆ. ದಯವಿಟ್ಟು ಅದನ್ನು ಕ್ಲೋಸ್ ಮಾಡಿಸ್ಬೇಕಾಗಿ ನಾವು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೇಳ್ಕೊಂಡಿದ್ದೀವಿ, ನಿಮ್ಮ ಮುಖಾಂತರನೂ ಅದನ್ನೇ ಹೇಳ್ತಾ ಇದ್ದೀವಿ. ದಯವಿಟ್ಟು ನೀವು ಕೂಡ ಸಹಕಾರ ಮಾಡಿ, ಆದಷ್ಟು ಅದು ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ಸೋಕ್ಕೆ ಗಮನ ಕೊಡಿ. ನಾವು ಸಂಸದರು ಶಾಸಕರಿಗೆ ಹೇಳಿದ್ವಿ, ಅವರು ಕೂಡ ಶೀಘ್ರದಲ್ಲಿ ವಿಸಿಟ್ ಹಾಕೋ ನಿರೀಕ್ಷೆ ಇದೆ ಸರ್.
ನಿಮ್ಮ ಹೆಸರು?
ಸೋಮು ಸರ್, ನಮ್ಮದು ಚಿನ್ನೇನಹಳ್ಳಿ ಜಮೀನು ಫ್ಯಾಕ್ಟ್ರಿ ಇದೆಲ್ಲ ಅದ್ರ ಪಕ್ಕದಲ್ಲಿರೋ ರೈತರು ಸರ್.
ಯಾಸ ಇದು ಚಿನ್ನೇನಹಳ್ಳಿಯ ಗ್ರಾಮಸ್ಥರು ಹೇಳ್ತಕ್ಕಂಥದ್ದು. ಬಹಳ ಸವಿಸ್ತಾರವಾಗಿ ಹೇಳ್ತಾ ಇದ್ರು ಅವರ ಸಮಸ್ಯೆಗಳು ಏನೇನ್ ಆಗ್ತಾ ಇದೆ ಇದರಿಂದ ಅಂತ. ನಮಗೂ ಕೂಡ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ರಿ. ಏನಾಗಿರಬಹುದು ಇಲ್ಲಿಯ ಒಂದು ಸಿಚುಯೇಷನ್ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಗುಜರಾತ್ ಮೂಲದ ಈ ವ್ಯಕ್ತಿ ಸ್ಥಳೀಯರು ಯಾರನ್ನು ಕೆಲಸಕ್ಕೆ ಇಟ್ಕೊಂಡಿಲ್ಲ, ಬೇರೆ ರಾಜ್ಯ ಹೊರ ರಾಜ್ಯಗಳಿಂದ ಕರ್ಕೊಂಡ್ಬಂದ್ಬಿಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಅವರಿಂದ ಒಂದಿಷ್ಟು ಆತಂಕ ಕೆಲಸಗಾರರಿಂದ, ಅವರಿಗೆ ಗೊತ್ತು ಗುರಿ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಇನ್ನೊಂದು ಯಾರೋ ಏನೋ ಗೊತ್ತಿಲ್ಲ. ಗ್ರಾಮದಲ್ಲಿ ಯಾವುದಾದರೂ ಇವರಿಂದ ಅವಘಡಗಳು ಸಂಭವಿಸಿ ಬಿಟ್ಟರೆ ಅದಕ್ಕೆ ಯಾರು ಹೊಣೆ ಅನ್ನೋ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದರ ಜೊತೆ ಜೊತೆಗೆ ಸುತ್ತಮುತ್ತ ಇರ್ತಕ್ಕಂಥ ಕೃಷಿ ಭೂಮಿ, ಕೃಷಿ ಭೂಮಿಯ ಮಧ್ಯದಲ್ಲಿ, ಗ್ರಾಮದ ಮಧ್ಯದಲ್ಲಿ ಇವರು ಇಂಡಸ್ಟ್ರಿಯನ್ನ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಅದರಿಂದ ಬರ್ತಾ ಇರ್ತಕ್ಕಂಥ ವೇಸ್ಟೇಜ್ ಇಂದ ಬೆಳೆಗಳು ಹಾಳಾಗ್ತಾ ಇದೆ, ಅಲ್ಲಿಯ ಗ್ರಾಮಸ್ಥರ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಕೆರೆಗೆ ವೇಸ್ಟೇಜ್ ಅನ್ನ ಬಿಡ್ತಾ ಇರೋದ್ರಿಂದ ಜಾನುವಾರುಗಳ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಸಂಬಂಧಪಟ್ಟವರಿಗೆ ದೂರು ಕೊಟ್ರೆ ಯಾರೊಬ್ರು ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸ್ಥಳೀಯ ಶಾಸಕರಿಗೆ ದೂರು ಕೊಟ್ಟಿದ್ದಾರಂತೆ, ಸಂಸದರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರಂತೆ, ಅಂಡ್ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ದೂರನ್ನ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಬಟ್ ಇಂದುವರೆಗೂ ಕೂಡ ಆಶ್ವಾಸನೆಗಳು ಭೇಟಿ ನೀಡ್ತೀವಿ ಅನ್ನೋದೇ ಆಗಿದೆ, ಇದುವರೆಗೂ ಸರಿಯಾಗಿಲ್ಲ ಅಂತ ಹೇಳ್ತಾರೆ. ಇನ್ನಾದರೂ ಸಂಬಂಧಪಟ್ಟವರು ಇಲ್ಲಿಗೆ ಭೇಟಿಯನ್ನ ನೀಡಿ, ಈ ಕ್ಷಣವೇ ತತ್ಕ್ಷಣವೇ ಭೇಟಿಯನ್ನ ನೀಡಿ ಗ್ರಾಮಸ್ಥರಿಗಾಗ್ತಾ ಇರ್ತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನ ಕಲ್ಪಿಸಬೇಕು. ಒಂದು ವೇಳೆ ಗ್ರಾಮದಲ್ಲಿ ಏನಾದರೂ ಬೇರೆ ರೀತಿಯ ಅವಘಡಗಳು ಸಂಭವಿಸಿದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹೊಣೆ ಆಗಬೇಕಾಗತ್ತೆ. ಯಾರ್ಯಾರು ಎಷ್ಟೆಷ್ಟು ಹಣ ಇಸ್ಕೊಂಡು ದುಡ್ಡು ಇಸ್ಕೊಂಡು ಅವ್ರಿಗೆ ಪರ್ಮಿಷನ್ ಕೊಟ್ರೋ, ಯಾರ್ಯಾರು ಎಷ್ಟೆಷ್ಟು ಲಂಚ ತಗೊಂಡು ಅವರಿಗೆ ಶ್ರೀರಕ್ಷೆಯಾಗಿ ನಿಂತಿದ್ದೀರೋ, ಎಲ್ಲರೂ ಕೂಡ ಈ ಕ್ಷಣಕ್ಕೆ ಮೈಗೊಡಬಿ ನಿಂತು ಗ್ರಾಮಸ್ಥರ ನೆರವಿಗೆ ಧಾವಿಸಬೇಕು, ಗ್ರಾಮಸ್ಥರ ಹಿತವನ್ನ ಕಾಯಬೇಕು. ಅನ್ಅಫಿಷಿಯಲಿ ಯಾವುದೇ ಒಂದು ಇಂಡಸ್ಟ್ರಿ ಸ್ಥಾಪನೆ ಮಾಡಬೇಕಾದ್ರೆ ಇರ್ತಕ್ಕಂಥ ಕನಿಷ್ಠ ಮೂಲಭೂತ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಯಾವನ್ನು ಫಾಲೋ ಮಾಡದೆ ಸಂಪೂರ್ಣವಾಗಿ ಎಲ್ಲಾನು ವೈಲೇಟ್ ಮಾಡ್ಕೊಂಡು ಒಂದು ಇಂಡಸ್ಟ್ರಿ 3-4 ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ ಅಂತ ಅಂದ್ರೆ ಯಾರು ಹೇಳರ್ ಕೇಳಾರಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಗ್ರಾಮಸ್ಥರು ಪ್ರತಿಭಟನೆಯ ಹಾದಿಯನ್ನ ಹಿಡಿಯುವ ಮುನ್ನ ಸಂಬಂಧಪಟ್ಟವರು ಎಚ್ಚೆತ್ಕೊಳ್ಳಿ, ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV. ಸತ್ಯದ ಕಡೆ ನಮ್ಮ ಕಡೆ.